ರಾಜಹುಲಿಲಿ ಯಶಮನ್ ಪಾತ್ರ ಮಾಡಿದೆ.
ಕೋರ್ಟು ಕಚೇರಿ ಅಂತ ಅಲಿಯೋದ್ ನೋಡಿ ನಮ್ಗೆ ಶಾನೆ ಭಯ ಆಗ್ಬಿಟ್ಟಿತ್ತು ಕಣ್ಲಾ.
ಏನಕ್ಕೆ ಭಯ?
ಒಳ್ಳೊಳ್ಳೆ ಪಾತ್ರಗಳೇ ಸಿಕ್ತು. ಒಂದೊಂದು ದಿನ ಮೂರು ಮೂರು ಸಿನಿಮಾ ಮಾಡಿದ್ದೀನಿ.
ಓ, ಅಂದ್ರೆ ಒಂದು ಬೆಳಿಗ್ಗೆ ಒಂದ್ ಕಡೆ ಮಧ್ಯಾಹ್ನ.
ಹಾಂ, ನಾನು ಸುಧಾ ಬೆಳವಾಡಿಯವರು ಇಬ್ಬರು, ಅವ್ರು ಹೀರೋಯಿನ್ ಅಮ್ಮ ಆದರೆ ನಾನು ಹೀರೋ ಅಮ್ಮ, ನಾನು ಹೀರೋ ಅಮ್ಮ ಆದರೆ ಹೀರೋಯಿನ್ ಅಮ್ಮ ಅವರು.
ಅಜ್ಜಿ, ಹೆಣ್ಮಕ್ಳು ಕಮ್ಮಿ ಮಾತಾಡ್ಬೇಕು ಅಂತ ನೀನ್ ಹೇಳ್ತಿರ್ತೀಯ ಅಲ್ವಾ?
ದರ್ಶನ್ ಸರ್ ಸ್ವಲ್ಪ ಕಲಾವಿದರಿಗೆ ಎಸ್ಪೆಷಲಿ ಗೌರವ ಕೊಡ್ತಾರೆ ಅನ್ನೋ ಒಂದು ಮಾತು ಕೇಳಿದೀವಿ.
ಅವ್ರು ಬರ್ತಿದ್ದಂಗೆ ನಾನು ನಮಸ್ಕಾರ. ಏನು ಸುಳ್ಳು ಹೇಳೋಕ್ಕಾಗಲ್ಲ ಸರ್, ನನಗೆ ತಾಕತ್ತಿದೆ. ನೀವು ಚಾಲೆಂಜ್ ಮಾಡ್ತೀನಿ ಅಂತ ಓಪನ್ ಚಾಲೆಂಜಿಗೆ ಬಂದರೆ ನಾನು ರೆಡಿ.
ನೀವು ಬೆಂಗಳೂರಿಗೆ ಬರ್ತಾ ಟೂ ಹಂಡ್ರೆಡ್ ರುಪೀಸ್ ಏನೋ ತೊಗೊಂಡು ಬೆಂಗಳೂರಿಗೆ ಬಂದವರು ಅಂತ. ಫಸ್ಟ್ ಪಾತ್ರ ಮಾಡಿದಾಗ ನಿಮ್ಮ ಸಂಭಾವನೆ ಅಂತ ಎಷ್ಟು ಕೊಡ್ತಾ ಇದ್ರು, ಅಥವಾ ಹೈಯೆಸ್ಟ್ ಸಂಭಾವನೆ ಅಂತ ತಗೊಂಡಿದ್ದು ಯಾವುದು? ಆ ಸ್ಟ್ರಗ್ಲಿಂಗ್ ಡೇಸ್ನ ರೀಕಾಲ್ ಮಾಡ್ಕೊಳ್ಳೋದಾದ್ರೆ.
ನಾನು ಫಸ್ಟು ದೂರದರ್ಶನಲ್ಲಿ ಇನ್ನೂರೈವತ್ತು ರೂಪಾಯಿ ಭಗೀರಥ ಸೀರಿಯಲ್ ಇನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಕತ್ರಗುಪ್ಪೆ ಮನೆ
ಫಸ್ಟ್ ಪೇಮೆಂಟ್
ಹ್ಮ್ ಹ್ಮ್
ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಊಟ ಮಾಡಿಕೊಂಡು ಒಂದೇ ಒಂದು ಪಾತ್ರ ಕೊಟ್ಟರು, ಮಾಡಿಬಿಟ್ಟು ಬಂದೆ. ಅದಾದಮೇಲೆ ಅದು ಮಾರನೇ ದಿನವೇ ಟಿ ವಿಲಿ ಬಂತು. ಆ ಟಿ ವಿಲಿ ಬರ್ತಿದ್ದಂಗೆ ಒಂದಷ್ಟು ಊರಲ್ಲೆಲ್ಲ ನೋಡಿದ್ರು.
ಹ್ಮ್ ಹಾ ಹಾ ಹೌದೌದು.
ಆಗೆಲ್ಲ ದೂರದರ್ಶನ್ ಒಂದೇ ಇದ್ದಿದ್ದು. ಆವಾಗ ನೋಡಿದ್ರು. ಆಮೇಲೆ ಭಗೀರಥ, ಕುಸುಮಾಂಜಲಿ, ಕದನ, ರಂಗೋಲಿ ಒಂದಷ್ಟು ಸೀರಿಯಲ್ಗಳು ಮಾಡಿದೆ. ಅವಾಗ ಅಷ್ಟು ಊರಲ್ಲೆಲ್ಲ ಅಯ್ಯೋ ಇದನ್ನ ನೋಡಿದೆ ನೋಡಿದೆ. ಆವಾಗ ನನ್ನ ಹತ್ರ ಯಾವ ಫೋನೂ ಇರಲಿಲ್ಲ.
ಅಂದ್ರೆ ನಿಮ್ಮೂರಲ್ಲ, ಅಂದ್ರೆ ಹಾಸನ ಮೈಸೂರವರು ಸರ್, ಚಿಕ್ಕಮಂಗ್ಳೂರವರು.
ಚಿಕ್ಕಮಗಳೂರು ಚಿಕ್ಕಮಗಳೂರು.
ಓಕೆ.
ಆವಾಗ ಫೋನ್ ಮಾಡಿದ್ರು, ಓ ಇದು ಇಷ್ಟೊಂದು ಮಟ್ಟಕ್ಕೆ ಹೋಗಿದ್ಯಾ, ಈಗ ನಾನು ಕಾಣಿಸ್ತಾ ಇದ್ದೀನ ಎಲ್ರಿಗೂ ಅನ್ನೋದು ಒಂದು ಮೈಂಡಿಗೆ ಬಂತು ಅವಾಗ ನನಗೆ.
ಹ್ಮ್ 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 ಹ್ಮ್
ಅಲ್ಲಿಂದ ನನ್ನ ಜೀವನ ಸ್ಟಾರ್ಟ್ ಆಯಿತು.
ಸೊ ಅವಾಗ ಅವರು ಅತ್ತೆ ಮಾವ ನಿಮ್ ಜೊತೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ರು, ಚೆನ್ನಾಗಿ ಮಾಡಿದ್ರು.
ಅತ್ತೆ ಮಾವ ಚೆನ್ನಾಗೇ ಇದ್ದರು, ಅತ್ತೆ ಮಾವ ಮಾತಾಡ್ತಾಯಿದ್ರು. ಒಂದು ಮೂರ್ನಾಲ್ಕು ತಿಂಗಳು ಒಂದು ವರ್ಷ ಹೋಗಿರಲಿಲ್ಲ ನಾನು.
ಹ್ಮ್
ಆಮೇಲೆ ಮೊಮ್ಮಗನ ಮಾತ್ರ ನಾನು ಯಾವತ್ತೂ ದೂರ ಮಾಡಿರಲಿಲ್ಲ. ನನ್ನ ಮಗನ್ನ ಮನೆ ಕರ್ಕೊಂಡು ಹೋಗ್ತಿದ್ದೆ, ಕಳಿಸ್ತಿದ್ದೆ, ಮಾಡ್ತಿದ್ದೆ. ಅವನ್ನ ಯಾವತ್ತೂ ನಾನು ದೂರ ಮಾಡಿರಲಿಲ್ಲ.
ಹ್ಮ್ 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 ಹ್ಮ್
ಅವ್ರು ಇರೋವರೆಗೂ, ಅವ್ರು ಹೋದ್ಮೇಲೂ ನಾವು ಹೋಗಿದ್ವಿ, ಇದ್ವಿ, ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ, ಅವರು ಚೆನ್ನಾಗಿ ನೋಡ್ಕೊಳ್ತಿದ್ರು. ಆಮೇಲೆ ಅವತ್ತಿನ ದಿನ ಪರಿಸ್ಥಿತಿ ಆ ಥರ ಮಾಡಿಸ್
ಆ ಥರ. ಸೊ ಅದನ್ನು ಹೇಳ್ಕೊಂಡಾಗ ಅವ್ರು ದೂರ ಆದ್ರು ಅಂತೀರಾ?
ಮ್ಯಾಮ್, ನಮಗೆ ರೀಸೆಂಟ್ ಜನ್ರೇಷನಿಗೆ ಗೊತ್ತು, ಆ, ದರ್ಶನ್ ಸರ್, ಸುದೀಪ್ ಸರ್, ಯಶ್ ಅವರು, ಪುನೀತ್ ಸರ್ ಸಿನಿಮಾಗಳಲ್ಲೆಲ್ಲ ಅಭಿನಯಿಸಿದ್ದಾರೆ. ಬಟ್ ಹಿಂದಿನವ್ರು ನಮ್ಗೆ ಗೊತ್ತಿಲ್ಲ ಯಾವೆಲ್ಲ ದಿಗ್ಗಜರ ಜೊತೆ ತಾವು ಕೆಲಸ ಮಾಡಿದ ಅನುಭವ ಇದೆ ಅಂತ.
ಆಲ್ಮೋಸ್ಟ್ ತಮಿಳ್ ಮಾಡಿದೆ, ತೆಲುಗು ಮಾಡಿದೆ, ನಯನತಾರ ಜೊತೆ ಕೆಲಸ ಮಾಡಿದೆ, ಕಾಜಲ್ ಅಗರ್ವಾಲ್ ಜೊತೆ ಕನ್ನಡದಲ್ಲಿ ಬುಲ್ಬುಲ್ ಮಾಡಿದೆ ಅವ್ರದ್ದು ಅವ್ರದ್ದೊಂದು ಎರಡು ಸಿನಿಮಾ ಮಾಡಿದೆ.
ಕನ್ನಡದಲ್ಲಿ ನಮ್ಮಲ್ಲಿ ಅಂಬಿ ಸರ್ ಯಾವ್ದಾದ್ರು ಸಿನಿಮಾಗಳಲ್ಲಿ
ಆಮೇಲೆ ಶಿವಣ್ಣಂದು ಮಾಡಿದೆ. ಶಿವಣ್ಣಂದು ಸತ್ಯ ಇನ್ ಲವ್ವಿಂದನೂ ಮಾಡಿದ್ದೀನಿ ಅವ್ರ ಜೊತೆ.
ಹ್ಮ್ ಹ್ಮ್
ಸತ್ಯ ಇನ್ ಲವ್ ಸ್ಟಾರ್ಟಿಂಗ್ ಅವ್ರ ಸಿನಿಮಾ ಲಕ್ಷ್ಮಿ ಅದೆಲ್ಲ ಅವಾಗ ಮಾಡಿದ್ದೆ ಅವ್ರದ್ದು. ಆಮೇಲೆ ಸುದೀಪ್ ಸರ್ ಜೊತೆ ವೀರಮದಕರಿ ವರದನಾಯಕ ಕೆಂಪೇಗೌಡ ಅವ್ರದ್ದೆಲ್ಲ ಮಾಡಿದೆ. ದರ್ಶನ್ ಸರ್ದು ಅರ್ಜುನು ಅದೆಲ್ಲ ಮಾಡಿದೆ ಅವ್ರದ್ದು.
ಹ್ಮ್ ಹ್ಮ್
ಜಗ್ಗುದಾದ ಸುಮಾರು ಸಿನಿಮಾ ಅವ್ರದ್ದು ಮಾಡಿದೆ. ಆಲ್ಮೋಸ್ಟ್ ಎಲ್ಲರ ಜೊತೆನೂ ಕೆಲಸ ಮಾಡಿದೆ. ರಾಜಹುಲಿಲಿ ಯಶಮನ್ ಪಾತ್ರ ಮಾಡಿದೆ. ಒಳ್ಳೊಳ್ಳೆ ಪಾತ್ರಗಳೇ ಸಿಕ್ತು. ಒಂದೊಂದು ದಿನ ಮೂರು ಮೂರು ಸಿನಿಮಾ ಮಾಡಿದ್ದೀನಿ.
ಓ, ಅಂದ್ರೆ ಒಂದು ಬೆಳಿಗ್ಗೆ ಒಂದ್ ಕಡೆ ಮಧ್ಯಾಹ್ನ.
ಹಾಂ, ನಾನು ಸುಧಾ ಬೆಳವಾಡಿಯವರು ಇಬ್ಬರು, ಅವ್ರು ಹೀರೋಯಿನ್ ಅಮ್ಮ ಆದರೆ ನಾನು ಹೀರೋ ಅಮ್ಮ, ನಾನು ಹೀರೋ ಅಮ್ಮ ಆದರೆ ಹೀರೋಯಿನ್ ಅಮ್ಮ ಅವರು. ಇಬ್ಬರು ತುಂಬ ಸಿನಿಮಾಗಳು ಮಾಡಿದ್ವಿ ಒಂದಷ್ಟು ದಿನ.
ಮೇಡಮ್, ಸಂಭಾವನೆ ಬಗ್ಗೆ ಹೇಳಿಲ್ಲ ಲಾಸ್ಟ್ ಹೈಯೆಸ್ಟ್ ಸಂಭಾವನೆ.
ಹೈಯೆಸ್ಟ್ ಪೇಮೆಂಟ್ ಎಷ್ಟು ತಗೊಂಡಿದ್ದೀರಾ?
ಹೈಯೆಸ್ಟ್ ಇಪ್ಪತ್ತವರೆಗೂ ತೊಗೊಂಡಿದ್ದೀನಿ, ಇಪ್ಪತ್ತೈದವರೆಗೂ ತೊಗೊಂಡಿದ್ದೀನಿ.
ಹಾಂ ಹಾಂ ಪರ್ ಡೇ.
ತೆಲುಗಲ್ಲಿ ಇಪ್ಪತ್ತೈದು ಕೊಟ್ಟರು.
ಹಾಂ.
ಇಲ್ಲಿ ಸರ್ ನಾನು ಐ ಪ ಸಂಭಾವನೆ ಅನ್ನೋದಕ್ಕಿಂತ ನನಗೆ ನೂರು ರೂಪಾಯಿ ಕೊಟ್ಟರು ಮಾಡ್ತೀನಿ, ಸಾವಿರ ರೂಪಾಯಿ ಕೊಟ್ಟರು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನಂಗೆ ಸಾವಿರ ರೂಪಾಯಿ ಕೊಟ್ಟರು ನಾನು ಕಣ್ಣು ಗುತ್ಕೊಂಡು ಕೆಲಸ ಮಾಡ್ಬರ್ತೀನಿ. ಬಟ್ ಯಾವತ್ತೂ ನಾನು ಕೆಲಸ ಮಾಡಲ್ಲ ಅಂತ ಯಾವತ್ತೂ ಹೇಳ್ದವಳಲ್ಲ ನಾನು.
ಹ್ಮ್ ದರ್ಶನ್ ಸರ್ ಜೊತೆ ಯಾವುದು ಅರ್ಜುನ್ ಸಿನಿಮಾ ಮಾಡಿದ್ರಾ?
ಸ ಅರ್ಜುನು ಜಗ್ಗು ಸುಮಾರು ಅವ್ರದ್ದು ಒಂದು ಒಂದು ಹತ್ತು ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆ.
ಹಾಂ, ಸ ಅರ್ಜುನ್ ಸುಮಾರು ಸಿನಿಮಾ. ಓಕೆ. ಹ್ಮ್ ಹೇಗಿತ್ತು ಮೇಡಮ್ ಈಗ ಆ್ಯಕ್ಚುಲಿ ದರ್ಶನ್ ಸರ್ ಸ್ವಲ್ಪ ಕಲಾವಿದರಿಗೆ ಎಸ್ಪೆಷಲಿ ಗೌರವ ಕೊಡ್ತಾರೆ ಅನ್ನೋ ಒಂದು ಮಾತು ಕೇಳಿದೀವಿ.
ಅವ್ರು ಬರ್ತಿದ್ದಂಗೆ ನಾನು ನಮಸ್ಕಾರ, ಆ ಇದು ಆ ಗೌರವ.
ಹಾಂ ಹಾಂ
ಪುನೀತ್ ಸರ್ ಅಷ್ಟೇ, ಸುದೀಪ್ ಸರ್ ಆಗಲಿ, ಈಗಲೂ ಡಾಕ್ಟ್ರೇ ಅವ್ರಿಗೆ ಅಮ್ಮ ವೀರಮದಕರಿ ಮೈಂಡಿಗೆ ಬರುತ್ತೆ ಅವ್ರಿಗೆ.
ಹಾಂ ಹಾಂ
ಫಸ್ಟ್ ಪಾತ್ರ ನಂದೇ. ಒಂದು ಹತ್ತು ಜನನ ಕರೆಸಿದ್ರು ಹ್ಯೂಮನ್ಸ್ ಹಾಸ್ಪಿಟ್ಲಿಗೆ, ಅದ್ರಲ್ಲಿ ಸೆಲೆಕ್ಟ್ ಆಗಿದ್ದೆ ನಾನು ವೀರಮದಕರಿಗೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಪಾತ್ರ ನಂದೇ ಬರುತ್ತೆ ಡಾಕ್ಟರ್ ಸೀನು ಅದರಲ್ಲಿ. ಯಾವ ಎಲ್ಲೋದ್ರೂ ಚೆನ್ನಾಗಿ ಮಾತಾಡ್ತಾರೆ, ಗುರ್ತು.
ಇಂದ ಏನಾದರೂ ಇದು ಬರುತ್ತಾ ಸ್ವಲ್ಪ ಏನೋ ಫಂಡ್ ಅಥವಾ ಇಂಥ ಟೈಮಲ್ಲಿ?
ಅದೆಲ್ಲ ನಾನು ಯಾವತ್ತೂ ಏನೂ ಕೇಳಿಲ್ಲ ಸರ್.
ಹ್ಞೂ
ಅವರ ಆಶೀರ್ವಾದ, ಒಂದು ಪ್ರೀತಿ ವಿಶ್ವಾಸ ಇದ್ದರೆ ಸಾಕು ನನಗೆ. ಎಲ್ಲೋ ಬರುತ್ತೆ, ಭಗವಂತ ಕೊಡ್ತಾನೆ. ಅಲ್ಲಿಂದನೂ ಬರಬೇಕು ಅಂತಿದ್ರೆ ನಾನೇನೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ಯಾವತ್ತಿದ್ರೂ ಯಾವಾಗಾದರೂ ಬರಲಿ ಅಂತ ಕೇಳ್ಕೊತೀನಿ. ಬಟ್ ಇಂಥದ್ದೇ ಬರಲಿ ಅಂಥದ್ದೇ ಬರಲಿ ಅಂತ ನಾನು ಯಾರ ಹತ್ರನೂ ಇದು ಮಾಡಲ್ಲ. ಹಂಗೆ ಹೋದಂಗೆಲ್ಲ ನಾವು ದೂರ ಆಗ್ಬಿಡ್ತೀವಿ.
ಹ್ಞೂ ಹೌದು. ಓಕೆ.
ದುಡ್ಡು ಅಂತ ನೀವು ಯಾವುದೇ ಮನುಷ್ಯನ ಹತ್ರ ಹೋಗಿ ದುಡ್ಡು ಅಂತ ಹೋದಾಗ ದೂರ ಆಗ್ಬಿಡ್ತೀವಿ ಸರ್. ನೀವು ಚೆನ್ನಾಗಿದ್ದೀರಾ, ನಾವು ಚೆನ್ನಾಗಿದ್ದೀರಾ ಅಂದಾಗ ಆ ಬಾಂಧವ್ಯ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಈ ಇಲ್ಲಿ ಎಂತೆಂಥವ್ರು ಇದ್ದಾರೆ ಮೇಡಮ್ ಈಗ ಆಶ್ರಮದಲ್ಲಿ? ನೀವು ನೋಡಿರೋ ಇಂಥ ವಿಚಿತ್ರವಾದ ವ್ಯಕ್ತಿಗಳು ಅಂದರೆ ಯಾವ್ಯಾವ ಥರ ವ್ಯಕ್ತಿಗಳಿದ್ದಾರೆ?
ಮನಸ್ಥಿತಿ ಸರಿ ಇಲ್ಲ ಸರ್.
ಹ್ಞೂ
ತಲೆ ವಿಮಾನ್ಸಲ ಹಾಸ್ಪಿಟ್ಲಲ್ಲಿದ್ದವರು ತುಂಬ ಜನ, ಮಿನಿಸ್ಟ್ರ್ ಹೆಂಡ್ತಿ ಅವ್ರು ಅವ್ರು ಏನೇನೋ ಹೇಳ್ತಾ ಇರ್ತಾರೆ, ಏನೇನೋ ಮಾತು ಹಾಂ ಹೇಳ್ಕೊಳ್ಳೋದು ಆ ಥರ.
ಮಿನಿಸ್ಟರ್ ಹೆಂಡ್ತಿನ ಅಂದ್ರೆ ಅವ್ರು ಹೇಳ್ಕೊಳ್ಳೋದು ಆ ಥರನಾ? ಓಕೆ. ಹಾಂ ಹಾಂ
ಅವರು ತುಂಬ ಥರ ಇದ್ದಾರೆ ಸರ್, ಎಲ್ಲ ಥರ ಮಿಕ್ಸಿಂಗು.
ಹ್ಞೂ
ಇಂಥವ್ರು ಇಲ್ಲ ಅನ್ನಂಗೆ ಏನೂ ಇಲ್ಲ ನನ್ನ ಆಶ್ರಮದಲ್ಲಿ. ಎಲ್ಲ ಥರ ಮಿಕ್ಸಿಂಗ್ ನೋಡ್ತಾ ಇದ್ದೀರಾ, ಕೇಳಿಸ್ತಾನೆ ಇದೆ.
ಹ್ಞೂ
ಅವರವರೇ ಜಗಳಾಡ್ತಾರೆ, ಅವರವರೇ ಬೈದಾಡ್ತಾರೆ, ಹೊಡ್ದಾಡ್ತಾರೆ, ಏನೇನು ಸಿಗುತ್ತೆ ಅದರಲ್ಲೇ.
ಹ್ಞೂ ಹ್ಞೂ
ಈ ಮಂಚದ್ದು ಈ ಮರದ್ದು ಇರ್ತಲ್ಲ, ಅದನ್ನೇ ಕಿತ್ಬಿಟ್ಟು ಹಂಗೆ ಹೊಡೆದ್ಬಿಡ್ತಾರೆ.
ಹ್ಞೂ ಗಾಯ ಮಾಡ್ಕೊ ಹೊಡೆದು ಗಾಯ ಮಾಡ್ಕೊಳ್ಳೋದು.
ಹೊಡೆದ್ರೆ ರಕ್ತನೇ ಬಂದಿದೆ, ಲೈವ್ ಇರುತ್ತೆ ನನಗೆ, ಇಮಿಡಿಯೇಟ್ ಲೈವ್ ಮಾಡಿ ತೋರಿಸಿರ್ತಾನೆ.
ಹಾಂ ಹಾಂ ಹಾಂ
ಯಾಕೆ ಅಂದರೆ ಈ ಲೈವ್ ಇರೋದ್ರಿಂದನೇ ನಾನು ಬಚಾವಾಗಿರೋದು ಇವತ್ತು.
ಹಾಂ ಹಾಂ
ಇಲ್ಲ ಅಂದರೆ ನಾನೇ ಹೊಡೆದೆ ಅಂತ ಹಾಕ್ಬಿಡ್ತಾರೆ.
ಓಕೆ ಓಕೆ ಹೌದೌದು.
ನಾನೇ ಹೊಡೆದೆ ಅಂದ್ರೂ ಏನಿಲ್ಲ ಅಲ್ಲ, ನನ್ನ ಹತ್ರ ಕ್ಯಾಮ್ರಾ ಇದೆ, ಆರು ತಿಂಗಳು ಫುಟೇಜ್ ಇರುತ್ತೆ, ಹತ್ತು ಹತ್ತು ಹನ್ನೆರಡು ಕ್ಯಾಮ್ರಾ ಇದೆ.
ಹಾಂ ಹಾಂ ಹಾಂ
ಆದರೂ ಏನೋ ಒಂದು ಹೇಳ್ತಿರ್ತಾರೆ. ಈಗ ಎಲ್ರಿಗೂ ಗೊತ್ತಾಗಿದೆ, ಈಗ ಈಗ ಸತ್ಯ ಏನು ಸುಳ್ಳೇನು ಈಗ ಎಲ್ರಿಗೂ ಗೊತ್ತಾಗಿದೆ.
ಹ್ಞೂ ಹ್ಞೂ
ಮೊದಲೇ ಚೂಟಕ್ಕೆ ಬಂದರು, ಚೂಟಕ್ಕಾಗಿಲ್ಲ. ಶಶಿಕಲಾ ಇಲ್ಲೇ ನಿಂತಿದ್ದಾಳೆ. ಯಾಕಂದರೆ ಶಶಿಕಲಾ ಸುಳ್ಳು ಮೋಸ ಮಾಡಿಲ್ಲ, ಅವಳ ಹತ್ರ ಇರೋ ದುಡ್ಡನ್ನ ಹಾಕಿ ಮಾಡಿದಾಳೆ. ಹಿಂಗೆ ನಡೀತಾ ಇದೆ ಸರ್ ಈಗಂತೂ.
ಅಲ್ಲ, ಆದರೂ ಈಗ ನೀವು ಇಷ್ಟೆಲ್ಲ ಕೆಲಸ ಮಾಡಿದ್ರು ಯಾಕೆ ಆ ಥರ ಎಲ್ಲ ಟಾರ್ಗೆಟ್ ಮಾಡ್ತಾರೆ, ತೋರ್ಸಕ್ಕೆ ಟ್ರೈ ಮಾಡ್ತಾರೆ ಜನಗಳು?
ಬೆಳೀತಾ ಇದ್ದಾಳೆ, ಬೆಳಿಬಾರ್ದು
ಹ್ಞೂ
ಬೆಳಿಬಾರ್ದು ಅವ್ರದ್ದು.
ಇಲ್ಲ, ಇದರಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್, ನಿಮ್ಮನೆ ದುಡ್ಡನ್ನ ನೀವು ಇನ್ವೆಸ್ಟ್ ಮಾಡ್ತಿರೋದು, ಇದರಿಂದ ಏನು ಸಿಗ್ತಾ ಇಲ್ಲ ಅನ್ನೋದು ನಿಮ್ಮ ಮಾತುಗಳಲ್ಲಿ ಕೇಳ್ತಾ ಇದೆ. ಸೊ ಹಂಗಿದ್ರು ಟಾರ್ಗೆಟ್.
ಅಂಥವ್ರಿಗೆ ಉತ್ತರ ಅಂದರೆ ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ನಾನು ಕೊಡೋಕೆ ರೆಡಿ ಇದ್ದೀನಿ.
ಹ್ಞೂ
ಇಡೀ ಕರ್ನಾಟಕ ಜನತೆ ಮುಂದೆ ಇದೊಂದು ಹೇಳ್ತೀನಿ, ದಯವಿಟ್ಟು ನನಗೆ ಯಾರಾದರೂ ಚಾಲೆಂಜ್ ಹಾಕೋರಿದ್ದರೆ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಫಸ್ಟ್ ಕೊಡಿ. ನೀವೇನು ಕೆಲಸ ಮಾಡ್ತಾಯಿದ್ದೀರಾ ನನಗೆ ಕೊಡಿ. ನಾನು ಕರ್ನಾಟಕ ಜನತೆ ಮುಂದೆ ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತೀನಿ. ಅವ್ರು ಏನು ಕೊಟ್ಟಿದ್ದಾರೆ, ನಾನೇನು ಊಟ ಹಾಕಿದ್ದೀನಿ, ಏನು ತಂದಿದ್ದೀನಿ, ಎಲ್ಲಿಂದ ತಂದಿದ್ದೀನಿ, ನಂಗೆ ಎಲ್ಲಿಂದ ಬರ್ತಾ ಇದೆ, ಎಷ್ಟು ಬಂದಿದೆ, ಎಲ್ಲ ಈಗಿರುತ್ತೆ. ಏನು ಸುಳ್ಳು ಹೇಳೋಕ್ಕಾಗಲ್ಲ ಸರ್, ನನಗೆ ತಾಕತ್ತಿದೆ. ನೀವು ಚಾಲೆಂಜ್ ಮಾಡ್ತೀನಿ ಅಂತ ಓಪನ್ ಚಾಲೆಂಜಿಗೆ ಬಂದರೆ ನಾನು ರೆಡಿ,
ಅಂದ್ರೆ ಈಗ ಕೆಲವರು ಯಾರ್ಯಾರು ಆರೋಪ ಮಾಡ್ತಾರೋ ಅವ್ರಿಗೆ ಚಾಲೆಂಜ್ ಆಗ್ತೀರಿ.
ನಾನು ರೆಡಿ ಸರ್.
ಹ್ಮ್ ಹ್ಮ್
ತಪ್ಪೇನಿಲ್ಲ ಅಲ್ವಾ? ನಾನು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಒಂದು ಹೆಣ್ಮಗಳು ಕಷ್ಟಪಡ್ತಾ ಇದ್ದಾಳೆ, ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕನೋ ನಿಮ್ಮ ತಂಗಿನೋ ನಿಮ್ಮ ತಾಯೋ ಈ ಕೆಲಸ ಮಾಡ್ತಿದ್ರೆ ಅವ್ರಿಗೂ ಇದೇ ಥರ ಹೇಳ್ತೀರಾ, ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನು ನಿಮ್ಮ ಅಕ್ಕ ತಂಗಿ ತಾಯಿ ಅನ್ಕೊಳ್ಳಿ, ಯಾಕೆ ಅನ್ಕೊಳ್ಳಲ್ಲ? ನಿಮ್ಮ ಉದ್ದೇಶ ಯಾಕೆ ಕೆಟ್ಟದ್ದು ಅನ್ಕೋತೀರಿ? ನಾನು ನಿಮ್ಮನ್ನ ಮಗ ಅನ್ಕೋತೀನಿ, ತಾಯಿ ಅನ್ಕೋತೀನಿ, ತಮ್ಮ ಅನ್ಕೋತೀನಿ, ತಪ್ಪೇನಿಲ್ಲ. ಕಟ್ಕೊಳ್ಳೋನು ಒಬ್ಬ ಒಬ್ಬ ಬಿಟ್ಬಿಟ್ಟು ಸೈಡಿಗೆ ಇನ್ನೆಲ್ಲವೂ ಒಂದೇ ಒಳ್ಳೆ ರೀತಿನೇ ಇರುತ್ತೆ. ಆ ಒಂದು ಸಂಬಂಧ ಎಲ್ಲರ ಜೊತೆ ಬೆಳೆಸೋಕ್ಕಾಗಲ್ಲ, ಬೆಳ್ಸೋಕೆ ಸಾಧ್ಯನೇ ಇಲ್ಲ.
ಹೌದು
ಯಾಕೆ ನೀವು ಅನ್ಕೋಬಾರ್ದು? ನಾನು ಅನ್ಕೊಳ್ತೀನಲ್ಲ ನಿಮ್ಮನ್ನು, ನೀವು ಹಂಗೆ ಅನ್ಕೊಳ್ಳಿ. ಕೈಯಲ್ಲಿ ಆದರೆ ಸಹಾಯ ಮಾಡಿ, ಇಲ್ಲ ಯಾರಾದರೂ ಊಟ ಹಾಕಿದ್ರೆ ಆ ಮನೆ ತೋರಿಸಿ. ಈ ತಿಂತಾ ಇರ್ತಾರಲ್ಲ ಈ ತಟ್ಟೆ, ಈ ತಟ್ಟೆ ಕಿತ್ಕೊಂಡ್ರೆ ಇದ್ರಷ್ಟು ಪಾಪ ಕರ್ಮ ಇನ್ನೊಂದಿಲ್ಲ ನಿಮಗೆ. ನಾನು ಡೈರೆಕ್ಟಾಗೆ ಹೇಳ್ತೀನಿ ಸರ್, ಆ ಪಾಪ ಕರ್ಮ ಅವ್ರು ಸುತ್ಕೊಂಡೇ ಸುತ್ಕೊಳ್ತಾರೆ. ಲೆಕ್ಕಾಚಾರ ಮೇಲೊಂದಿರುತ್ತೆ ಸರ್. ನಿಮ್ಮ ಕಣ್ಣಿಗೆ ಮಣ್ಣೆರ್ಚ್ಬೋದು, ಇನ್ನೊಬ್ರು ಕಣ್ಣಿಗೆ ಎರ್ಚ್ಬೋದು.
ಹೌದು,
ಮೇಲೊಬ್ಬ ಆಟ ಆಡಿಸ್ತಾ ಇರ್ತೀನಿ ನೋಡಿ, ಅವನ ಕಣ್ಣಿಗೆ ಎರ್ಚಕ್ಕಾಗಲ್ಲ.
ಅವ್ರ ಕಣ್ಣಿಗೆ ಮನೆ ಆಗೋದಿಲ್ಲ, ಖಂಡಿತ ಆಗಲ್ಲ.
ಮತ್ತೆ ರಾತ್ರಿ ನಾನು ಮಲಗ್ದಾಗ್ಲೂ ನನ್ನ ಆತ್ಮಸಾಕ್ಷಿ ಹೇಳ್ತಾ ಇರುತ್ತೆ, ನನಗೆ ಇವತ್ತು ಸುಳ್ಳು, ಇದು ಸತ್ಯ, ಇದು ಸುಳ್ಳು ಹೇಳ್ತಾ ಇರುತ್ತೆ. ತಪ್ಪೆಲ್ಲರೂ ಮಾಡ್ತೀವಿ, ನಾನೂ ತಪ್ಪು ಮಾಡ್ತೀನಿ. ತಪ್ಪು ಮಾಡ್ದೋದ್ರೆ ನಾನು ಮನುಷ್ಯ ಆಗಲ್ಲ, ತಪ್ಪು ಮಾಡಲೇಬೇಕು, ಮಾಡ್ತೀವಿ. ಹಾಗಂತ ಎಲ್ಲದನ್ನು ತಪ್ಪು ಮಾಡೋಕ್ಕೆ ಹೋಗಲ್ಲ. ತಪ್ಪು ಮಾಡಿದ್ರು ತಿತ್ಕೊಳ್ತೀವಿ. ತಪ್ಪು ಮಾಡಲೇಬಾರ್ದು ಅನ್ನೋದೇನಿಲ್ಲ, ಮಾಡಲೇಬೇಕು ಮನುಷ್ಯ ಅಂದಮೇಲೆ. ತಿತ್ಕೊಳ್ಳೋಕೆ ಅವಕಾಶ ಇದೆ, ತಿತ್ಕೊಳ್ತೀವಿ. ಹಾಗನ್ಬಿಟ್ಟು ಎಲ್ಲವೂ ತಪ್ಪು ಎಲ್ಲವೂ ತಪ್ಪು ಅಂದರೆ ಕೇಳಕ್ಕೆ ರೆಡಿ ಇಲ್ಲ. ತಿಂತಾ ಇರೋ ಅನ್ನ ಮಾತ್ರ ಕಿತ್ಕೊಬಿಡಿ ಅಂತ ನಾನು ಹೇಳ್ತೀನಿ ಸರ್. ಕೆಟ್ಟ ಕಮೆಂಟ್ ಹಾಕೋರ್ಗೂ ಇದನ್ನೇ ಹೇಳ್ತೀನಿ, ಓಪನ್ ಚಾಲೆಂಜ್ ನಾನು.